ಗುರುಗಳ, ನಮ್ಮ ಹಿಂದಿನ ಸಂಚಿಕೆಯಲ್ಲಿ ಬಹಳಷ್ಟು ಮಾಹಿತಿಗಳನ್ನ ತಿಳಿಸಿಕೊಟ್ರೆ, ಹಾಗೆ ಈ ನವರಾತ್ರಿಯಲ್ಲಿ ವಿಶೇಷವಾಗಿ ನಾವು ಕನ್ಯಾ ಪೂಜೆಯನ್ನ ಮಾಡ್ತೀವಿ. ಸೊ ಆ ಕನ್ಯಾ ಪೂಜೆಯನ್ನ ನಾವು ಹೇಗೆ ಮಾಡಬೇಕು ಮತ್ತೆ ಮಾಡೋದ್ರಿಂದ ನಮ್ಗೆ ಏನ್ ಫಲ ಸಿಗುತ್ತೆ, ದಯವಿಟ್ಟು ತಿಳಿಸ್ಕೊಡಿ.
ನೋಡಿ, ನವರಾತ್ರಿಯಲ್ಲಿ ವಿಶೇಷವಾಗಿ ಕನ್ಯಾ ಪೂಜೆಯನ್ನು ಮಾಡ್ತೀವಿ. ನೀವು ಕೇಳಿದ ಪ್ರಶ್ನೆಯಲ್ಲೇ ನಿಮ್ಗೆ ಉತ್ತರ ಇದೆ. ಕನ್ಯೆ ಅಂದರೆ ಹೆಣ್ಣು ಋತುಮತಿಯಾಗದ ಮುಂಚೆ ಇರ್ತಕ್ಕಂಥ ಹೆಣ್ಣು ಮಕ್ಕಳನ್ನು ಕರೆದು ನಾವು ಪೂಜೆ ಮಾಡೋದಕ್ಕೆ ಕನ್ಯಾ ಪೂಜೆ ಅಂತ ಕರಿತೀವಿ.
ಓಕೆ.
ಈ ಕನ್ಯಾ ಪೂಜೆಯನ್ನು ನಾವು ಯಾಕೆ ಮಾಡ್ತೀವಿ ಅಂತಂದರೆ, ದಶಮಹಾವಿದ್ಯೆಯಲ್ಲಿ ಬಾಲತ್ರಿಪುರ ಸುಂದರಿ ಆವಿರ್ಭಾವ ಆಗ್ತಾಳೆ. ಬಾಲತ್ರಿಪುರ ಸುಂದರಿ ಅಂದರೆ ಚಿಕ್ಕ ಮಗು, ಹೆಣ್ಣು ಮಗು, ಅದು ಚಿಕ್ಕ ಮಗು ಇರುತ್ತೆ. ಆ ಮಗು ಬಾಲತ್ರಿಪುರ ಸುಂದರಿಯಾಗಿ ಬರ್ತಾಳೆ. ಆ ಮಗು ತುಂಟಾಟ, ಆ ತಾಯಿಯ ಲೀಲಾ ವಿನೋದ, ಆ ಬಾಲತ್ರಿಪುರ ಸುಂದರ ಲೀಲಾ ವಿನೋದ ನೋಡಲಿಕ್ಕೆ ಮತ್ತು ಕೇಳಲಿಕ್ಕೇನೆ ಬಹಳ ಆನಂದ ಆಗ್ತದೆ. ಯಾರ ಮನೆಯಲ್ಲಾದರೂ ಚಿಕ್ಕ ಮಕ್ಕಳು ಇರ್ತಾರೆ, ಹೆಣ್ಮಕ್ಳು, ಅವರು ಒಂದು 5 ವರ್ಷ 6 ವರ್ಷದ ಮಕ್ಕಳು, ಅಷ್ಟರೊಳಗಿರ್ತಕ್ಕಂಥ ಮಕ್ಕಳು, ಅವು ಆಡೋದನ್ನ ನೋಡ್ತಾ ಇದ್ರೇ ಒಂದು ಆನಂದ. ಅಂತಹ ಮಕ್ಕಳನ್ನು ಕರ್ಕೊಂಬಂದು, ಅಂದರೆ 6 ವರ್ಷದಲ್ಲಿ, ಅಂದರೆ 6 ವರ್ಷದಲ್ಲಿ ಇರೋರನ್ನೇ ಕರ್ಕೊಂಬರ್ಬೇಕಾ? ಇಲ್ಲ. ಯಾವ ಹೆಣ್ಣು ಋತುಮತಿ ಆಗದೆ ಇರ್ತಕ್ಕಂಥ ಹೆಣ್ಣು ಮಕ್ಕಳನ್ನು, ವಯಸ್ಸಿಗೆ ಬರದೇ ಇರ್ತಕ್ಕಂಥ ಹೆಣ್ಣು ಮಕ್ಕಳನ್ನು ನಾವು ಮನೆಗೆ ಕರ್ಕೊಂಬಂದು ಆ ಮಕ್ಕಳಿಗೆ ನಾವು ದೇವಿ ರೂಪದಲ್ಲಿ ನೋಡ್ತಾ, ಇನ್ನು ಕೆಲವರು ಇರ್ತಾರೆ, ಆ ಮಕ್ಕಳನ್ನ ದೇವಿಯ ರೀತಿಯಲ್ಲೇ ಅಲಂಕಾರ ಮಾಡ್ತಾರೆ.
ಹೌದು, ತುಂಬಾ ದೇವಸ್ಥಾನಗಳಲ್ಲಿ ಮಕ್ಕಳಿಗೆ ದೇವಿಯ ಒಂದು ಅಲಂಕಾರ ಮಾಡಿ ಪೂಜೆ ಮಾಡ್ತಾರೆ.
ಹೌದು, ಅಲಂಕಾರ ಮಾಡ್ತಾರೆ, ಆ ರೀತಿ ಅಲಂಕಾರ ಮಾಡಿ ಮಾಡೋರು ಮಾಡಲೂಬಹುದು. ಅಥವಾ ನಮಗೆ ಅಷ್ಟು ಶಕ್ತಿ ಇಲ್ಲ ಅಂದಾಗ ಆ ಚಿಕ್ಕ ಮಕ್ಕಳನ್ನ ಕರ್ಕೊಂಬಂದು ಆ ಮಕ್ಕಳಲ್ಲಿ ನಾವು ದೇವತೆಗಳನ್ನ ಕಾಣಬೇಕು, ದೇವಿಯನ್ನ ಕಾಣಬೇಕು. ಯಾರನ್ನ? ಬಾಲಾ ತ್ರಿಪುರ ಸುಂದರಿಯನ್ನ, ಶೈಲಪುತ್ರಿ ಅಂದ್ರೆ ಆಗ ತಾನೇ ಹಿಮವಂತನಿಗೆ ಮಗಳಾಗಿ ಹುಟ್ಟಿರ್ತಕ್ಕಂಥ ಪಾರ್ವತೀ ದೇವಿಯನ್ನ, ಮತ್ತೆ ಶಿವನನ್ನೇ ಕುರಿತು ತಪಸ್ಸಿಗೆ ಹೊರಟರ್ತ ಬ್ರಹ್ಮಚಾರಿಣಿಯನ್ನ ಹಾಗೂ ಮಹಾಗೌರಿಯನ್ನ ಆ ಮಕ್ಕಳಲ್ಲಿ ನೋಡ್ತಾ ನಾವು ಆ ಮಕ್ಕಳಿಗೆ ದೇವಿಯರೆಂದು ಭಾವಿಸಿ, ದೇವತೆ ಎಂದು ಭಾವಿಸಿ, ಆ ಸಾಕ್ಷಾತ್ ಪರಾಶಕ್ತಿ ಅಂತ ಭಾವಿಸಿ ಮನಃಪೂರ್ವಕವಾಗಿ ವಂದಿಸಿ ಅವರ ಪಾದ ಪೂಜೆಯನ್ನು ಮಾಡಬೇಕು. ಮೊದಲಿಗೆ ಅವರ ಪಾದಗಳನ್ನು ತೊಳಿಬೇಕು. ಅವರ ಪಾದಗಳನ್ನು ತೊಳೆದು ಕೂರಿಸಿ ಅವರಿಗೆ ಕುಂಕುಮ, ಅರ್ಶಿನ ಕುಂಕುಮವನ್ನು ಎಲ್ಲವನ್ನ ಇಟ್ಟು ಪಾದಪೂಜೆಯನ್ನು ಮಾಡಿದ ನಂತರ ಅವರಿಗೆ ಏನಿಷ್ಟವೋ, ಮಕ್ಕಳಿಗೆ ಏನಿಷ್ಟ, 6 ವರ್ಷದ ಕೆಳಗಿರೋ ಮಕ್ಕಳಾದರೆ ಚಾಕ್ಲೇಟು ಮತ್ತು ಆಟ ಸಾಮಾನು ಇಷ್ಟ, ಏನು ಆಟ ಆಡ್ತವೆ ಅವನ್ನ.
ಹೌದು,
ಅವಕ್ಕೆ ಇಷ್ಟವಾಗಿರ್ತಕ್ಕಂಥವನ್ನ ಮಕ್ಕಳಿಗೆ ಏನು ಕೊಟ್ಟರೆ ಖುಷಿ ಪಡ್ತಾರೆ ಅದನ್ನ ಕೊಟ್ಟು ಅವರಿಂದ ಆಶೀರ್ವಾದವನ್ನು ಪಡಿಬೇಕು. ಅವ್ರಿಗೆ ಕೇಳಬೇಕು, ಬಾಯ್ ಬಿಟ್ಟು ಹೇಳಬೇಕು. ಮಕ್ಕಳು ನಮಗೆ ದೇವರ ಸಮಾನ ಅಂತ ಹೇಳ್ತೀವಿ, ಈಗಲೂ ಹೇಳ್ತೀವಿ ಮಕ್ಕಳು ದೇವರಿದ್ದಂಗೆ ಅಂತಂದು. ಅಂತಹ ಮಕ್ಕಳಲ್ಲಿ ನಾವು ದೇವರನ್ನ ನೋಡ್ತೀವಿ. ಅಂತ ಮಕ್ಕಳಿಗೆ ಪಾದಾಭಿವಂದನೆಯನ್ನ ಮಾಡಬೇಕು ಮನೆಯಲ್ಲಿರ್ತಕ್ಕಂಥವ್ರು. ಆ ಪಾದಾಭಿವಂದನೆಯನ್ನ ಮಾಡ್ತಾ ಆ ಮಕ್ಕಳಿಗೆ ಬಾಯಿ ಬಿಟ್ಟು ಕೇಳಬೇಕು ನೀವು, ಏನು ನನಗೆ ಮುಂದಿನ ವರ್ಷಕ್ಕೆ ನನಗೆ ಈ ಥರ ವಾಹನ ಬೇಕು, ನಾನು ಗಾಡಿ ತಗೋಬೇಕು ಅನ್ಕೊಂಡಿದ್ದೀನಿ, ಅಥವಾ ನಾನು ಬಾಡಿಗೆ ಮನೆಯಲ್ಲಿ ಇರ್ತಕ್ಕಂಥವ್ರು, ನಾನು ಸ್ವಂತ ಮನೆಗೆ ಹೋಗ್ಬೇಕು ಅನ್ಕೊಂಡಿದ್ದೀನಿ, ಸ್ವಂತ ಮನೆ ಕಟ್ಟಬೇಕು ಅನ್ಕೊಂಡಿದ್ದೀನಿ. ಯಾರಿಗೆ ಸಂತಾನ ಇರೋದಿಲ್ಲ, ಯಾರಿಗೆ ಸಂತಾನ ಅಪೇಕ್ಷೆ ಇರ್ತದೆ, ಮಕ್ಕಳು ಬೇಕು ಅಂತಕ್ಕಂತಹವರು, ಈ ಕನ್ಯಾ ಪೂಜೆಯ ದಿನ ಆ ಮಕ್ಕಳಲ್ಲಿ ಬಾಲಾತ್ರಿಪುರ, ಈಗ ಹೇಳಿದ್ನಲ್ಲ, ಬಾಲಾತ್ರಿಪುರ ಸುಂದರಿ, ಶೈಲಪುತ್ರಿ, ಬ್ರಹ್ಮಚಾರಿಣಿ, ಮಹಾಗೌರಿ, ತಾಯಿ ಸ್ಕಂದಮಾತೆ, ಇವರೆಲ್ಲರನ್ನ ಆ ಮಕ್ಕಳಲ್ಲಿ ನೋಡ್ತಾ ಅವರಿಗೆ ಬಾಯ್ಬಿಟ್ಟು ಹೇಳ್ತಾ ಅವರಿಂದ ಆಶೀರ್ವಾದವನ್ನ ಪಡಿಬೇಕು. ಒಂದು 6-7 ವರ್ಷದಲ್ಲಿ ಕೆಳಗಿರ್ತಕ್ಕಂಥ ಮಕ್ಕಳಿಗೆ ಆಟ ಆಡೋ ಸಾಮಾನುಗಳನ್ನು ಕೊಟ್ಟು, 6-7 ವರ್ಷದಕ್ಕಿಂತ ದೊಡ್ಡ ಮಕ್ಕಳಿಗೆ ಅವ್ರಿಗೆ ಏನು ಬೇಕು, ಚಾಕ್ಲೇಟ್ ಅಂದರೆ ಇಷ್ಟ, ಅವ್ರಿಗೆ ಚಾಕ್ಲೇಟ್ಗಳನ್ನು ಕೊಡೋದು, ಅಥವಾ ಯಥಾಶಕ್ತಿ ತಾಂಬೂಲದಲ್ಲಿ ಯಥಾಶಕ್ತಿ ದಕ್ಷಿಣೆಯನ್ನಿಟ್ಟು ಅವ್ರಿಗೆ ಏನು ಬೇಕೋ ಅದನ್ನು ಕೊಟ್ಟು ಅವರಿಂದ ಆಶೀರ್ವಾದ ಪಡೆಯೋದ್ರಿಂದ ತಮ್ಮ ತಮ್ಮ ಮನೋಭಿಲಾಷೆಗಳು, ಮನೋಕಾಮನೆಗಳು ಈಡೇರ್ತವೆ. ಆದರೆ ಇದನ್ನು ಮಾಡೋದಕ್ಕೂ ಮುಂಚೆ ಒಂದು ಎಚ್ಚರಿಕೆಯನ್ನು ಕೊಡ್ತೀನಿ, ನೀವು ಎಷ್ಟು ನಂಬಿ ಮಾಡ್ತೀರಾ ಅಷ್ಟೇ ಫಲ ನಿಮಗೆ ಸಿಗುತ್ತೆ.
ಗುರುಗಳೇ, ಯಾವ ದಿನ ಮಾಡಬೇಕು ಇದನ್ನ?
ನೋಡಿ, ಸಾಮಾನ್ಯವಾಗಿ ಕನ್ಯಾ ಪೂಜೆಯನ್ನ ಕಾತ್ಯಾಯಿನಿಯನ್ನ ಮಾಡ್ತೀವಿ ನಾವು.
ನವರಾತ್ರಿಯಲ್ಲಿ
6ನೇ ದಿನ ಕಾತ್ಯಾಯಿನಿ ದೇವಿಯನ್ನ ಆವಾಹನೆ ಮಾಡಿ ಪೂಜೆ ಮಾಡ್ತೀವಿ. ಕಾತ್ಯಾಯಿನಿ ಮಹರ್ಷಿಯು ಪಾರ್ವತೀ ದೇವಿಯನ್ನ ತನ್ನ ಮಗಳಾಗಿ ಕರ್ಕೊಳ್ತಾರೆ ಅವತ್ತಿನ ದಿನ. ಹಾಗಾಗಿ ಅವತ್ತಿನ ದಿನ ನಾವು ಕನ್ಯಾ ಪೂಜೆಯನ್ನ ಮಾಡ್ತೇವೆ. ಅದು ಬಿಟ್ಟು 9 ದಿನಗಳು ಸಹ ಮಾಡಬಹುದು. ವಿಶೇಷವಾಗಿ 6ನೇ ದಿನ ಮಾಡ್ತೇವೆ, 9 ದಿನಗಳು ಮಾಡಬಹುದು. ಅದರಲ್ಲೂ ಇನ್ನೂ ವಿಶೇಷವಾಗಿ ಮೊದಲನೇ ದಿನ ಶೈಲಪುತ್ರಿ, ಎರಡನೇ ದಿನ ಬ್ರಹ್ಮಚಾರಿಣಿ, ಹಾಗೆ 6ನೇ ದಿನ ಕಾತ್ಯಾಯಿನಿ ಹಾಗೂ 8ನೇ ದಿನ ಮಹಾಗೌರಿ, ಇವರೆಲ್ಲರೂ ಸಹ ಕನ್ಯೆಯರೇ. ಹಾಗಾಗಿ ಅವತ್ತಿನ ದಿನಲೂ ಸಹ ಆ ದಿನಗಳಲ್ಲೂ ಸಹ ಮಾಡಬಹುದು. ಯಾರಿಗೆ ಶಕ್ತಿ ಇದೆ ಅವರು 9 ದಿನಗಳನ್ನು ಮಾಡ್ತಾರೆ. ಯಾರಿಗೆ ಶಕ್ತಿನೇ ಇಲ್ಲಪ್ಪ, ನಾನು ಅಟ್ಲೀಸ್ಟ್ ಒಂದು ದಿನನಾದರೂ ಮಾಡಬೇಕು ಅಂದ್ಕೊಳ್ಳೋರು 6ನೇ ದಿನ.
ಎಷ್ಟು ಜನಕ್ಕೆ ನಾವು ಕರೆದು ಪೂಜೆ ಮಾಡ್ಬೇಕು ಗುರುಗಳ? ಅಂದ್ರೆ ಎಷ್ಟು ಮಕ್ಕಳನ್ನ ಕರೆದು ಪೂಜೆ ಮಾಡ್ಬೇಕು?
ನೋಡಿ, ನಿಮಗೆ ಸಾಧ್ಯ ಆದರೆ 5 ಜನ, 9 ಜನ ಹೆಣ್ಮಕ್ಳನ್ನು ಕರೆದು, ಅದಕ್ಕಿಂತ ಹೆಚ್ಚಾಗಿ ಬಂದ್ರೂ ಬೇಡ ಅನ್ನೋಕ್ಕಾಗಲ್ಲ.
5ರಿಂದ 9 ಜನ ಹೆಣ್ಮಕ್ಳನ್ನ ಕರ್ಕೊಂಬಂದು ಈ ಕನ್ಯಾ ಪೂಜೆಯನ್ನ ಮಾಡಬಹುದು. ನಮ್ಗೆ 5 ಜನ ಸಿಗಲೇ ಇಲ್ಲ ಅಂದಾಗ ಕನಿಷ್ಠ ಪಕ್ಷ ಒಬ್ಬರನ್ನಾದರೂ ಕರೆದು ಅವತ್ತಿನ ದಿನ ಕನ್ಯಾ ಪೂಜೆಯನ್ನ ಮಾಡಬೇಕು.
ನಮ್ಮನೇಲೆ ಹೆಣ್ಮಗು ಇದ್ರೆ ನಮ್ಮನೆ ಹೆಣ್ಮಗುನೇ ಮಾಡ್ಬೋದಾ, ಅಥವಾ ಮತ್ತೊಬ್ಬರ ಮನೆಯಿಂದ ಹೊರಗಡೆಯಿಂದ ಕರ್ಕೊಂಡ್ ಬಂದ್ ಮಾಡ್ಬೇಕಾ?
ನಿಮ್ಮನೇಲಿರೋ ಹೆಣ್ಮಗುನ ಮಾಡಿದ್ರೆ ಸಾಕು ಅಂತ ನೀವು ಕೇಳಿದ್ರಿ. ನಿಮ್ಮನೆ ಹೆಣ್ಮಗುದ್ರೆ ಪ್ರತಿನಿತ್ಯ ಮಾಡ್ಬೋದಲ್ಲ?
ಹೌದು.
ಅಲ್ಲ, ನಿಮ್ಮನೆ ಹೆಣ್ಮಗು ನೀವು ಮಾಡೋದಾದ್ರೆ ಪ್ರತಿನಿತ್ಯ ಮಾಡಿ. ಸೊ ಕನ್ಯೆ ಪೂಜೆ ಅಂತಂದ್ರೆ ನಿಮ್ಮ ಮನೆಯಲ್ಲಿರೋ ಮಗುಗೆ ನಾನು ಮಾಡಬಾರ್ದು ಅಂತ ಹೇಳ್ತಿಲ್ಲ, ಮಾಡಬಹುದು. ಆದರೆ ಹೊರಗಡೆಯಿಂದ ಬಂದಂತಹ ಮಗಳು, ನಿಮ್ಮ ಮನೇಲಿ ನೀವೇನೇ ತಗೊಂಬಂದ್ರು ಮಗಳು ಖುಷಿ ಪಡ್ತಾಳೆ ಅಲ್ವಾ?
ಹೌದು.
ನೀವೇನ್ ಮಾಡಿದ್ರು ಮಗಳು ಖುಷಿ ಪಡ್ತಾಳೆ. ನೀವೇನ್ ಮಾಡಿಲ್ಲ ಅಂದ್ರೂ ನಿಮ್ಮ ಮಗಳು ಖುಷಿಯಾಗಿರ್ತಾಳೆ. ಆ ಖುಷಿಯನ್ನ ಬೇರೆ ಮಗುವಲ್ಲಿ ನೋಡ್ಬೇಕಲ್ಲ, ಆ ಮಕ್ಕಳನ್ನ ಕರ್ಕೊಂಬಂದು ಮಾಡಬೇಕು. ನೀವು ಈ ಕನ್ಯಾ ಪೂಜೆಗೆ ಆಯ್ಕೆ ಮಾಡ್ಕೋಬೇಕಾದ್ರೆ, ಮಕ್ಕಳನ್ನ ಆಯ್ಕೆ ಮಾಡ್ಕೊಬೇಕಾದ್ರೆ ವಿಶೇಷವಾಗಿ ನೋಡಿ ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ಅಕ್ಕಪಕ್ಕದಲ್ಲಿ ಖುಷಿಯಾಗಿರ್ಬೇಕು ಅವರು. ಅವತ್ತಿನ ದಿನ ಬರಬೇಕು ಅಂದ್ರೆ, ಪೂಜೆಗೆ ಬರಬೇಕು ಅಂತಂದ್ರೆ ಇವತ್ತಿಗೆ ಮಾಡ್ತಾರಂತೆ ಹೋಗ್ಬೇಕಂತೆ ಅಂತ ಬರೋದಲ್ಲ, ಖುಷಿ ಖುಷಿಯಾಗಿ ಬರಬೇಕು ಅವರು, ಸಂತೋಷವಾಗಿ ಖುಷಿಯಿಂದ ಮನೆಗೆ ಬರಬೇಕು.
ಅವರು ಅಷ್ಟೇ ಸಂತೋಷವಾಗಿ ಖುಷಿಯಿಂದ ನಮ್ಮನೆಗ್ ಬರ್ಬೇಕು.
ಆಗ ಸಂಪೂರ್ಣ ದೇವತಾ ಸಾನ್ನಿಧ್ಯವು ಆ ಮಕ್ಕಳ ರೂಪದಲ್ಲಿ ಆ ಮನೆಗೆ ಪ್ರವೇಶ ಮಾಡ್ತದೆ.
ಖುಷಿಯಿಂದ ಬರ್ಬೇಕು. ನಾವು ಕೊಟ್ಟಂತ ದಾನವನ್ನ ಅವರು ಖುಷಿ ಖುಷಿಯಿಂದ ನಮ್ಗೆ ಹರಿಸಿ ಹೋದ್ರೆ ಆ ವ್ರತದ ಒಂದು ಸಂಪೂರ್ಣ ಫಲ ನಮಗ್ ಸಿಗುತ್ತೆ ಅಂತ ಹೇಳ್ತಾರೆ.
ಖುಷಿಯಿಂದ ಬರಬೇಕು, ಖುಷಿ ಖುಷಿಯಿಂದ ಅರಸಿ ಹೋದ್ರೆ ಹೌದು ಹೌದು.
ತುಂಬಾ ಧನ್ಯವಾದಗಳು ಗುರುಗಳೇ. ಕನ್ಯಾ ಪೂಜೆಯನ್ನ ಹೇಗ್ ಮಾಡ್ಬೇಕು ಮತ್ತೆ ಯಾವ ದಿನ ಮಾಡ್ಬೇಕು ಅನ್ನೋದನ್ನ ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.